ನಮಸ್ಕಾರ ರೀ ಎಲ್ಲರಿಗೂ. ನಾ ಹೇಳಕ್ ಬಂದೀನಿ ಜಾತ್ರೆ ಒಳಗೆ ನಡೀತಕ್ಕಂಥ ಅಕ್ಕ ಅಂಗಾರ ತಂಗಿ ಸಿಂಗಾರ ಅನ್ನುವಂಥ ಒಂದು ನಾಟಕದ ಬಗ್ಗೆ. ಯಾಕಂದ್ರೆ ಗದಗ ಒಳಗೆ ನಾವು ಫಸ್ಟ್ ಟೈಮ್ ಅದನ್ನು ಸ್ಟಾರ್ಟ್ ಮಾಡಿದ್ದ ಗದಗ ಒಳಗೆ ಒಂದು ಚೆನ್ನಾಗಿರುವಂಥ ನಾಟಕ. ಯಾಕಂದ್ರೆ ನಮ್ಮ ಅಣ್ಣಾರ ಅದಾರ, ಸಿದ್ದು ಬೀಳಿಗೆ ಅಣ್ಣಾರ ಅದಾರ. ಒಂದು ಉತ್ತಮವಾದಂಥ ನಾಟಕ ಐತಿ. ಯಾಕಂದ್ರೆ ಅದು ಹೊಸ ರೀತಿ ಒಳಗೆ ಬರ್ತಂಥ ಒಂದು ಸ್ಟೋರಿ, ಒಂದು ಎಲ್ಲ ಮಿಕ್ಸ್ಡ್ ಮಾಡಿ ಒಂದು ಮಿಕ್ಸ್ಡ್ ವೆಜಿಟೇಬಲ್ ರೈಸ್ ಅಂತಾರಲ್ಲ, ಆ ಥರ ಐತಿ. ಎಲ್ಲ ಪ್ರತಿಯೊಂದು ಕಾಮಿಡಿ ಆಗಿರ್ಬೋದು, ಹಾಸ್ಯ, ಪ್ರತಿ ಹಾಸ್ಯ ಆಗಿರ್ಬೋದು, ಒಂದು ಫೀಲಿಂಗ್ ಇರುವಂಥದ್ದಾಗಿರ್ಬೋದು, ಒಂದು ಸ್ಟೋರಿ ಆಗಿರ್ಬೋದು, ಒಂದು ಒಳ್ಳೆ ರೀತಿ ಹತ್ರ ಐತಿ. ಸಿದ್ದು ಬೀಳಿಗೆ ಅಣ್ಣಾರು ಇದ್ರೊಳಗೆ ಮುಖ್ಯ ಹಾಸ್ಯ ಪಾತ್ರದಲ್ಲಿ ಇದು ಮಾಡ್ಯಾರ. ಸುಜಾತ ಮತ್ತು ಜೀವರ್ಗಿ ಅವರು, ನೀಲಾ ಜೀವರ್ಗಿ ಅವರು ಇದ್ರೊಳಗೆ ಮುಖ್ಯ ಹಾಸ್ಯ ಪಾತ್ರದಲ್ಲಿ ಕಾಣಿಸ್ಕೊಂಡಾರ. ಮತ್ತು ಮಾರುತಿ ಅವರು ಅಣ್ಣರು ಕೂಡ ಇದ್ರೊಳಗೆ ಅದಾರ. ಒಂದು ಒಳ್ಳೆ ರೀತಿ ಅಂತ ಇರ್ತಕ್ಕಂಥ ಒಂದು ಕಾಮಿಡಿ ನಾಟಕ ಇದು. ಬೇಕಾದ್ರೆ ನೀವು ಒಂದು 3ರಿಂದ 4 ನಿಮಿಷದ ಒಂದು ಸೀನ್ ಐತಿ, ಕಾಮಿಡಿ ಸೀನ್ ನೋಡ್ಕೊಂಬರ್ರಿ. ಒಂದು ಉತ್ತಮವಾದಂಥ ಕಾಮಿಡಿ ಸೀನ್ ಇರ್ತಕ್ಕಂಥ ಒಂದು ನಾಟಕ ಇದು, ನೋಡ್ಕೊಂಬರ್ರಿ.
ನಾಟಕ ಚೆನ್ನಾಗಿತ್ತು, ಎಲ್ಲ ಚೆನ್ನಾಗಿ ಮಾಡಿದ್ರು ನಾಟಕನ.
ಹಾ, ಹಾ. ಹೆಣ್ಮಕ್ಳು ಭಾಳ ನೋಡ್ತಾರ್ರಿ, ಇಷ್ಟೆಲ್ಲ ಹೆಣ್ಮಕ್ಳು ನೋಡೋ ಕಾರಣ ಏನಂತ್ರಿ?
ನಾಟಕ ಚೆನ್ನಾಗಿತ್ತು. ಹೆಣ್ಮಕ್ಳ ಬಗ್ಗೆ ಎಲ್ಲ ಹಂಗಾಗಿ
ಹೌದ್ರಿ?
ಒಳ್ಳೆ ಮೌಲ್ಯಗಳನ್ನ ಕೊಡ್ತಾರೆ. ಪ್ರತಿಯೊಂದು ಸನ್ನಿವೇಶದಾಗನ ಒಂಥರ ಎಲ್ಲ ಸಬ್ಜೆಕ್ಟ್ನ ನಾವು ಕಲಿಬಹುದು. ಎಲ್ಲ ನೀತಿ ಪಾಠಗಳನ್ನ ಹೇಳ್ಕೊಡ್ತಾರೆ.
ಅಶ್ಲೀಲ ಇಲ್ಲ.
ಆ ಥರ ಏನಿಲ್ಲ, ಚೆನ್ನಾಗೈತೆ.
ಹೇಳ್ರಿ, ಸ್ವಲ್ಪ ನಾಟಕದ ಅಭಿಪ್ರಾಯ ಹೇಳ್ರಮ್ಮ. ಚಲೋ ಐತಾ? ಎಲ್ಲ ಹೆಣ್ಮಕ್ಳು ಇವತ್ತು ಹೊಸ ವರ್ಷ 2025 ನೋಡಕತ್ತೀರಿ, ನಾಟಕದ ಬಗ್ಗೆ ಅಭಿಪ್ರಾಯ ಹೇಳ್ರಿ. ಚಲೋ ಐತೆ, ಹೇಳ್ರಮ್ಮ, ಹೇಳ್ರಿ. ನಾಟಕದ ಬಗ್ಗೆ ಅಭಿಪ್ರಾಯ ಹೇಳ್ರಿ ಹಂಗ.
ತುಂಬಾ ಚೆನ್ನಾಗಿ ಮಾಡಿದ್ರಿ. ಮತ್ತೆ ನೀಲಾ ಮತ್ತು ಸುಜಾತ ಅಂತೂ ಅಲ್ಲಿ ಮಜಾ ಟಾಕೀಸಲ್ಲಿ ನೋಡೋದಕ್ಕಿಂತ ಇಲ್ಲಿ ಇನ್ನೂ ಚೆನ್ನಾಗಿ ಮಾಡಿದ್ರಿ.
ಹೌದ್ರಿ? Thank you, thank you.
ಮತ್ತೆ ಅವ್ರ ಜೊತೆ ರವಿಚಂದ್ರನ್ ಪಾಠ ಮಾಡಿದ್ರು, ಅವರಂತೂ ಭಾರಿ ಎಫೆಕ್ಟಿವ್ ಮಾಡಿದ್ರು. ಡ್ಯಾನ್ಸ್, ಆಕ್ಟಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಮತ್ತೆ ಅವರು ಕಾಮಿಡಿ ಮಾಡಿದ ಹಕ್ಕಿ ಹನುಮಂತ ಮಾಡಿದ್ರು, ಅವರಂತೂ ಭಾರಿ ಚೆನ್ನಾಗಿ ಮಾಡಿದ್ರು.
ಹೌದ್ರಿ?
ಚಲೋ ಮಾಡ್ಯಾರ್ರಿ.
ಹಾ ರೀ.
ಹಾಲೆ ಚಲೋ ಮಾಡ್ಯಾರ್ರಿ. ಒಳ್ಳೆ ಚಲೋ ಮಾಡ್ಯಾರ ನಾಟಕನ. ಸುಜಾತ ನೀಲ ಚಲೋ ಮಾಡ್ಯಾರ್ರಿ. ಅವ್ರಿಗೆ ನಾನು ನಮಸ್ಕಾರ ತಿಳಿಸ್ರಿ.
ಯಾಕೆ ಯಾಕೆ?
ಇದ್ಯಾಕ್ ನೋಡ್ತೈತ್ ನೋಡ, ಇದ್ರ ಕಣ್ಣು ಚುಚ್ಲಿ. ಲೇ ಅಮ್ರಿ, ಲೇ ಸಕ್ರಿ, ನೀ ಏನ ಹೇಳಿದ್ರು ನಾ ಕೇಳಕ್ಕೆಲ್ಲ. ಹೆಸರು ಚೇಂಜ್ ಮಾಡಿ ಕುಂದರಿ ಕೆಳಗ.
ಯಾಕ?
ನಾನು ಒಂದ ಕಟ್ಟಕಿನ.
ನೀನು ಒಂದು ಕಟ್ಟಕ್ಕೆ?
ಹಾ.
ಲೇ ಲೇ ಸಕ್ರಿ, ಈಗ ನಿಮ್ಮ ಅಕ್ಕ ಕಟ್ಟಿದ್ದ ಒಂದು ರಗಡಾಗೈತೆ, ಮತ್ತೆ ನೀವೊಂದು. ಇಲ್ಲ ಇಲ್ಲ, ನಾ ಇಲ್ಲ ಇಲ್ಲ.
ಕಟ್ಸ್ಕೊಳಂಗಿಲ್ಲ. ನಾ ಕಟ್ಟಿದ್ ಕಟ್ಸ್ಕೊಳಂಗಿಲ್ಲ.
ಇಲ್ಲ ಇಲ್ಲ ಇಲ್ಲ.
ಹಂಗಂದ ಮೇಲೆ ಆಕಿ ಕಟ್ಟ್ಯಾಳಲ್ಲ ಆ ಮಾಟದ ಮುಸ್ಕಿನ ಕಾಯಿ ಬಿಚ್ಚು ಬಗೆರಿ.
ಇದಲ್ಲಲೇ ಮಾಟದ ಮುಸುಕಿನ ಕಾಯಿ, ಅಲ್ಲೈತಿ ನೋಡಲೇ ಮಾಟದ ನಿಂಬಿಕಾಯಿ.
ಅಲ್ಲ, ಒಡ ಹುಟ್ಟಿದ ಅಕ್ಕ ಅಂತ ನಾ ಎಷ್ಟು ಪ್ರೀತಿಯಿಂದ ನೋಡ್ಕೊಂಡ್ರೆ ತಂಗಿ ಅಂತ ನೋಡ್ಲಾರ್ದ ಮಾಟ ಮಾಡಿಸ್ತೇನಲ್ಲ. ಬೊಬ್ಬುಣಿ ಅಲ್ಲ ಬೊಬ್ಬುಣಿ.
ಅಕ್ಕಗ ಮೋಸ ಮಾಡಿ ಅಕ್ಕನ ಗಂಡನ ಕಟ್ಕೊಂಡು ಹೊಲಸು ಹೆಣ್ಣಲೇ ನೀನ.
ವಾ.
ನನಗ ಬುಬ್ಬುಣಿ ಅಂತ ಹೇಳಲೇ ಭೋಕಣಿಸಿದ್ದೆ ಹಣ ಭೋಕಣಿಸಿದ್ದೆ.
ನನಗ ನನಗ ಬೊಕ್ಕಣಿಸಿದ್ದೆ ಅಂತಲೇ ಹೊಣೆ.
ನಿಮ್ಮವ್ರು ಒಯ್ದತ್ತಾಗ ಏನಿಲ್ಲ, ನಿಮ್ಮವ್ರು ಒಂದ ತಾಯಿ ಮಕ್ಕಳು ನೀವಿಬ್ರು ರೋಡ್ನಾಗ ಈ ನಮೂನಿ ಬಡದಾಡ್ತಿರಲ್ಲ, ಅಕ್ಕ ತಂಗಿ ಅನ್ಲಾರ್ದ.
ಮಾಟ ಮಾಡ್ಸ್ಯಾಳ.
ನೀ ಏನ್ ಬಿಟ್ಟಿಯೇನ?
ಏನ್ ಮಾಟ ಮಾಡಿಸ್ತಾಳ ನಿಮ್ಮವನ? ಇನ್ನು ಈಗಿನ ಕಾಲದಾಗ ಮಾಟ ಮತ್ತು ಐತೆ ಅಂತ ಹೇಳಿದ್ರನ? ಈ ಭೂಮಿ ಮೇಲೆ ಇಲ್ಲಲಿ ಅದು, ಬರೀ ಅದು ಭ್ರಮೆ ಏನಪ್ಪ. ದುರ್ಬಲ ಮನಸ್ಸಿನ ನಿಮ್ಮಂತವ್ರ ಮೇಲೆ ಅದನ್ನ ಪ್ರಯೋಗ ಮಾಡಿ ರೊಕ್ಕ ಮಾಡ್ಕೊಳಕ್ ಅದು ಒಂದು ನಾಟಕ. ನಿಮ್ಮವ್ರ ಅಷ್ಟು ಗೊತ್ತಾಗ್ಲಿಲ್ಲ ಅಂದ್ರೆ ಯೂಟ್ಯೂಬ್ನ್ಯಾಗ ತೆಗೆದ್ ನೋಡ್ರಿ, ಹುಲಿಕಲ್ ನಟರಾಜ್ ಅವ್ರದ್ದು ವಿಡಿಯೋಗಳು ನೋಡ್ರಿ, ಎಷ್ಟು ವಿಸ್ತಾರವಾಗಿ ಎಲ್ಲ ತಿಳಿಸಿ ಹೇಳ್ಯಾರ ಅವರು.
ಮಾಟದ ಹೊಡೆತ ಎಂತದ್ದು ಅಂತ ನನಗ್ ಗೊತ್ತಾಗೈತಿ.
ನಿನಗಿಂತ ಮುಂಚೆ ನನಗೆ ಗೊತ್ತಾಗಿದೆ.
ಗೊತ್ತಾತ ಸುಮ್ನೆ ಅಂದ್ರ?
ಎದಕ್ಕ?
ನೋಡ್ರಿ, ನೀವ್ ಇದನ್ನ ಕಟ್ಕೋಬೇಕು ಒಂದ್, ಇಲ್ಲ ಕೊಳ್ಳಾಗಿರೋದು ಬಿಚ್ಚಿ ಒಗಿಬೇಕು ಒಂದ್.
ಲೇ ಸಾಕ್ರಿ, ಇಲ್ಲಿ ನನ್ನ ನಿನ್ ಗಂಡ ಅಂತ ತಿಳಿದ್ರಿ, ಏನಂತ ತಿಳಿದ್ರಿ? ನಾ ಕಟ್ಕೊಳಂಗಿಲ್ಲ ಒಂದೇನ.
ಏ, ನೀ ಏನೇ ಹೇಳಿದ್ರು ನಾ ಕೇಳಂಗಿಲ್ಲ.
ಜಯ ಜಯ ನಮ ಪಾರ್ವತಿ ಶಿವ ಹರ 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 ಮಹಾದೇವ್. ಕಟ್ ನಿಂದ ಹಾಗೆ ಬಿಡ್ಲಿ, ಕಟ್ ಕಟ್ ಏನು ನೋಡ, ಕಟ್ ಕಟ್ಲಿ.
ಕಟ್ಟಿಸ್ಕೊಂಡ ಬಿಟ್ಯಾ?
ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲೆ ಕರ್ಮ ಕುಂತೈತಿ. ಧರ್ಮಕ್ಕ ಕರ್ಮಕ್ಕ ಜಗಳ ನಡೆದೈತಿ, ಧರ್ಮದ ಮ್ಯಾಲೆ ಕರ್ಮ ಕುಂತೈತಿ. ಕರೆಕ್ಟ್ ಟೈಮಿಗೆ ಬಂದ್ ನೋಡು ಭಜನೆ ಅವ.
ಏನು ಮತ್ತೊಮ್ಮೆ ಮದುವೆ ಮಾಡ್ಕೊಳಕತ್ತೀರನ? ಏನ್ ಬಾ ಹಳೆ ದೇವ್ರ, ಮರು ಮದುವೆ ನಾನು ಕರಿಬಾರ್ದನು ಯಪ್ಪ.
ಕರೆಯದೆ ಬರುವವನ, ಬರೆಯದೆ ಓದುವವನ, ಬರಿಗಾಲಿನಿಂದ ನಡೆಯುವವನ ಕರೆದು ಹೊಡ್ರು ಮರೆ ಬರೀ ಅಂತಿರಲ್ಲ, ಕರೆದು ಕೆರದಿಂದ ಹೊಡಿಗಂದ ಸರ್ವಜ್ಞ.
ಹೊಡಿ ಮಾರಾಯ, ಹೆಣ್ಣು ಕೊಟ್ಟೆ ನೀ ಮತ್ತೆ ಹೊಡಿತಾರ.
ಇಲ್ಲ ಬಾಪ, ನೀ ಮದುವೆ ಟೈಮಿಗೆ ಬಂದು ಅಕ್ಕಿ ಕಾಳು ಹಾಕುವ ಬಾ ಬಾ.
ಏನ್ ಭಾಷೆ ಭಾರಿ ಐತಿ ಹೇಳು. ಏನ್ ಕಾಗೆ ಪುಕ್ಕ ಏನ್ ಎದ್ರದು?
ಏ ಅನ್ಬಾರ್ದು, ಶಿವನ ಪಕ್ಕ.
ಆ ಶಿವನ ಪುಕ್ಕ. ಇದೇನಿದು ಮುಸುಕಿನ ಕಾಯಿ?
ಅಕ್ಕಿ ಕಟ್ಟಾಳ ನೋಡು.
ಮುಸುಕಿನ ಕಾಯಿ.
ಮತ್ತೆ
ನೀ ಕಟ್ಟಿ ಇಲ್ಲ?
ಲೇ ಲೇ ಲೇ, ನಿಮ್ಮವ್ರು ನೀವು ಜಗಳ ಮಾಡೋದು ಹೆಂಗ ಇರ್ಲಿ, ನಾನು ಜೋಕರ್ ಮಾಡಿ ಇಟ್ಟಿರಲ್ಲೋ ನಡಬರ್ಕ. ನಿಮ್ಮ ಅಪ್ಪನ ನೋಡಿ ನಗಕತ್ತಾನ ಒಂದಿಟ್ಟು ತಿಳ್ಕೊರಿಲೇ.
ನೋಡು, ಕೈಗೆ ಹಗ್ಗ ಕಟ್ಟ್ಯಾರಲ್ಲೋ.
ಹೌದು ಮಾವ, ಇಬ್ರು ಆ ಕಡೊಂದ್ ಈ ಕಡೊಂದ್ ಹಗ್ಗ ಕಟ್ಟಿ. ಹೌದು, ಇವು ಎರಡು ಹಗ್ಗ ಒಂದಮ್ಮನ ಅದ ಒಂದ್ ಮೇಲೆ ಒಂದ ಅಂಗಡಿಯಾಗ ಖರೀದಿ ಆದಂಗ ಕಾಣ್ತಾವ ಇವು.
ಆಗೈತೆ, ಆಗೈತೆ, ಆಗೈತೆ.
ಇವನವ್ನು ಇವ್ರಿಬ್ರಿಗೂ ತಲೆ ಕಡಿಸಿದ ಹಲ್ಕ ನನ್ನ ಮಗ ಸ್ವಾಮಿ ಒಬ್ಬನೇ ಇರ್ಬೇಕವ. ಆ ಪಿಂಡ್ರಿ ಮಗ ಬೇಕಾಗೈತೆ ಓ ಮಾವ ನನಗ. ಆ ಹಲ್ಕ ನನ್ನ ಮಗ ಸಿಗಬೇಕಾಗೈತಿ.
ಏನ್ ಇರ್ತಾನ, ಗುಡಿ ಗುಂಡಾರದಾಗ ಇರ್ತಾನ ಅಷ್ಟ.
ಯಾರಿಗ್ ಗೊತ್ತು?
ಏ, ಬಿಚ್ಚ, ಬಿಚ್ಚ.
ಏ ಏ ಏ ಅಮೃತ, ಬಿಚ್ಚಲೇ ನನ್ನ ಬಿಚ್ಚಲೇ.
ಬಿಚ್ಚುತ್ತೀಯೇನೋ? ಬಿಚ್ಚಬೇಕೇನೋ? ನಡುವೂರಾಗ ಕಡದರ ಕಡಲಿ ಬಿಡೋದಿಲ್ಲ ನಿನ್ನ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಮ್ಮಪ್ಪ ಜಾನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಹಣಿ ಮ್ಯಾಲ ಬಾಸಿಂಗ ಕುಂಕುಮ, ಹಸಿ ಮಣ್ಣಾಲ ಚೆಂಡಾಟ ಆಡಮ. ನಡಿ ಕಾಟಿ ಬಜಾರ್ ಕಡೆ ಹೋಗುಮ, ಬಾಬಾನೆ ಮೇರಾ ಬೇಟ, ತಲೆ ಮ್ಯಾಲ ಕಮ್ಮಿ ಏಟ. ಬಡೆ ಮಿಯಾ ಹಿಡಿಕ, ಯಾ, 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 ಯಾ. ಕುದುರೆ ಹತ್ತಿ ಪೇಟೆಗೆ ಹೋಗುಮ, ಕೆತ್ತ ಬೀಡ ತಿಂದು ಕುರ್ರು ನೋಡುಮ.
ಮಟ್ಕ ಕುದುರೆ ಹತ್ತಿ ಪ್ಯಾಟೆಗೆ ಹೋಗೋಣ, ಬೇಡ ಕೆತ್ತ ಕರ್ಕ ನೋಡೋಣ. ತೊಳಲಾಡಿದೆ ಜೀವ, ಬರಿ ಮಾತ ನೀ ಹೇಳಲಾಗದೆ ಮನದಾಳದ ನೋವ. ನಗ್ರಪ್ಪ ನಗ್ರಿ, ನಾನ್ ನೋಡಿ ನಗಂಗ ಆಗೈತ್ ನಿಮಗ. ಅಲ್ಲೇ ನಗತ್ತಿರಲ್ಲ? ಹಾ? ನಗ್ರಿ, ಯಾಕಂದ್ರೆ ಇಬ್ಬಿಬ್ರು ಹೆಂಡ್ರನ್ನ ಮಾಡ್ಕೊಂಡು ಅನುಭವಿಸಾಕತ್ತೀನಲ್ಲ, ಅದಕ್ಕೆ ನಗು ಬರಾಕತ್ತೈತಿ ನಿಮಗ. ಮಾಡ್ಕೊಂತೀರ ನೀವು ಎರಡೆರಡು? ಹಾ, ಹುಷಾರ. ನಂದ ನೋಡಿ ಅನುಭವಿಸಾಕತ್ತೀರಿ ಮತ್ತ, ನನ್ಕಿಂತ ಹೆಚ್ಚಿಗೆ ಅನುಭವಿಸ್ತೀರಿ ಮತ್ತ. ಕರೆನರಪ್ಪ, ಏಳೇಳು ಜನ್ಮಕ್ಕೂ ಇಬ್ಬಿಬ್ರು ಹೆಂಡ್ರನ್ನ ಆಗ್ಬಾರ್ದ್ರಪ್ಪ. ಇಬ್ರು ಹೆಂಡ್ರನ್ನಾಗಿ ನನ್ನ ಪರಿಸ್ಥಿತಿ ನಾನು ಹೆಂಗಾಗೈತಿ ಗೊತ್ತೇನ್ರಿ? ಅಡ್ಕೋತ್ನ್ಯಾಗ ಸಿಕ್ಕ ಅಡಿಕೆ ಆದಂಗ ಆಗೈತಿ ನಮ್ಮ ಹಣೆ ಬರ. ಹಿಂಗ.
ಯಾರಿದ್ರಿ ಒಳಗ? ಅಲೇಶ?
ಹಳೆ ದೇವ್ರ, ನಾನು ನಿಮ್ಮ ಮಾವ ಹಟ್ಟಿ ಹಣ ಬಂದೇನು.
ಅವನು ಬಂದು ನೋಡ್ರಿ, ಅವನು ಹಸಿ ಹನುಮ. ಅವನು ಇದ ಹಲಕ ನನ್ನ ಮಗನ ನನ್ನ ಜೀವನ ಹಾಳು ಮಾಡಿದ್ದು. ಎಷ್ಟು ಚಂದ ಅಕ್ಕ ಗೊತ್ತಿರಲಾರ್ದ ತಂಗಿನ, ತಂಗಿ ಗೊತ್ತಿರಲಾರ್ದ ಅಕ್ಕನ ಮೇಂಟೈನ್ ಮಾಡ್ಕೊಂತ ಆರಾಮಿದ್ನಿ. ಈ ಮಗ ವಿಡಿಯೋ ಮಾಡ್ಕೊಂಡು ಅವ್ರಿಬ್ರಿಗೂ ತೋರಿಸಿ ನಾನು ಸಿಗಿಸಿಟ್ಟಿ ಅವನು ನೀವ.
ಏ ಹಳೆ ದೇವ್ರ, ಯಾವ ಶಿವ ಒಳಗೆ ಇದ್ಕೊಂಡು ಬಾರ ಮಾವ ಅಂತ ಕರೀವಲ್ಲಲ್ಲೋ.
ಹಾ, ಕರಿತೀನಿ ಬಾರಪ್ಪ, ನನ್ಗೆ ದೊಡ್ಡ ಉಪಕಾರ ಮಾಡಿ ನೋಡಿ ನೀನು, ಅದಕ್ಕೆ ಬಾ ಕರಿತೀನಿ.
ನಾ ಮಾಡಿದ ಉಪಕಾರ ಏಳೇಳು ಜನ್ಮಕ್ಕೂ ನೀನ್ ನೆನ್ಸ್ಕೋಬೇಕೇನಪ್ಪ.
ಹಾ.
ಮಕ್ಕಳು ಸಾಲಿ ಕಲ್ತು ಹೊರಕ ಕನ್ಯೆ ಸಿಗುವಲ್ದು ಅಂತದು ನನಗೂ ಒಂದಲ್ಲ ಅಂತ ಎರಡು ಮಕ್ಕಳು ನಿನ್ಗ ಕೊಟ್ಟೇನಿ. ನನ್ನ ಪಾದ ತೊಳೆದು ನೀರು ಕುಡಿದ್ರು ಕಡಿಮೆನ ನೀನು.
ಯಪ್ಪ, ನೀನ್ ಇಬ್ಬರು ಮಕ್ಕಳ ಸಾಕಾಗಿದ್ರು ನನ್ನ ಜೀವ ಹಿಂಡಾಕ. ನೀವೊಬ್ಬ ಬಂದೆ ಮೂರನೇದವ, ಮುಗೀತ್ ನನ್ನ ಕತಿ.
ಯಾಕ ಹಂಗ್ಯಾಕೆ ವಿಚಾರ ಮಾಡಕತ್ತಿ ನೀನ? ನನ್ನ ಮಕ್ಕಳ ಸ್ವಭಾವ ನಿನಗೆ ಗೊತ್ತಿಲ್ಲೇನಪ್ಪ? ನನ್ನ ಮಕ್ಕಳಿಗೆಲ್ಲ ತಿಳಿ ಹೇಳಿ ನಿಂದ ಸಂಸಾರ ಶುದ್ಧ ಮಾಡಕಂತ ಬಂದೆ ನಾನೀಗ.
ಹ್ಮ್. ನೀನು ನಿನ್ನ ಮಕ್ಕಳಿಗೆ ತಿಳಿಸಿ ಹೇಳಿ ನಮ್ಮ ಸಂಸಾರ ಸುದ್ದಿ ಮಾಡ.
ಹಾ.
ಮಾವ, ನಿನ್ನ ಮಕ್ಕಳಿಗೆ ಬುದ್ಧಿ ಹೇಳೋದು, ಗುಡ್ಡಕ್ಕೆ ಕಲ್ಲು ಹೊರೋದು ಎರಡು ಒಂದೇನಪ್ಪ. ಅದ್ರಾಗ ಮಾವ ನೀ ಹೆಂಗ್ ವಿಚಾರ ಮಾಡ್ತೀಯೋ? ನಿನ್ನ ಮಕ್ಕಳು ನಿನ್ನ ಮಾತು ಕೇಳಂಗಿದ್ರು ಇಷ್ಟೊತ್ತಿಗೆ ನಿನ್ನ ಕೈಯಾಗ ಮೊಮ್ಮಕ್ಕಳನ್ನ ಕೊಡ್ತಿದ್ರು ಅವ್ರು.
ಮುಚ್ಚ ಬಾಯ್. ನನ್ನ ಮಕ್ಕಳಿಗೆ ಹೆಸರಿಡಕ್ ಹೋಗಬೇಡ ನೀನು. ಇನ್ನು ನಿನ್ನ ಪ್ರಯತ್ನ ಫೇಲ್ ಆಗೈತಿ, ಒಪ್ಕೊಂತ.
ಏ ಮಾವ, ನನ್ನ ಪ್ರಯತ್ನಕ್ಕೆ ಹೆಸರಿಡಬೇಡ. ಅವನವನು ಹೆಂಗ್ ನಾವು ಎರಡು ಎಲ್ಲರ ಅವನನ್ನು ಒಬ್ಬರ ಮುಖದಾಗ ನಗು ಸಂತೋಷ ಕೇಳಬೇಡ. ಇರ್ಸು ಮುರ್ಸು ಮುಸ್ಸು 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 ಅಂತಿರ್ತಾವ ಜಗಳ ಮಾಡಕ್ಕೆ ಎರಡು. ಅವ್ರಿಬ್ಬರ ಕೈಯಾಗ ಸಿಕ್ಕ ನನ್ನ ಪ್ರಯತ್ನ ಅನ್ನೋದು ಹೊಳೆಗೆ ಹುಂಚೆ ಅಂತ ತೊಳಂಗ ಆಗೈತಿ.
ಏ, ಹಂಗಾರೆ ಇದಕ್ಕೆ ದಾರಿ ಒಂದು ಬೇರೆ ಮಾಡ್ಬೇಕಪ್ಪ ನಾ ಈಗ.
ಏನ್ ನೋಡಪ್ಪ, ದಾರಿ ಬ್ಯಾರೆ ಮಾಡ್ತೀವೋ ಇದ್ದ ದಾರಿನ ಬಂದ್ ಮಾಡ್ತೀವೋ ಯಾರಿಗ್ ಗೊತ್ತು?
ಸುಮ್ಮನೆ ಬಿಡು, ನೀನ್ ಚಿಂತೆ ಮಾಡಕ್ ಹೋಗ್ಬೇಡ.
ಹಾ.
ನಾ ಎಲ್ಲ ಬುದ್ಧಿ ಹೇಳಿ ಏನಿಲ್ಲ, ನೀನ್ ಹೆಚ್ಚಾಗಿ ಹೆಜ್ಜೆ ಇಟ್ಟಿರ್ಬೇಕು ನನ್ನ ಮಕ್ಕಳು.
ಯಾಪ
ಬಾರ್ ಬಾ.
ಯಾವಾಗ ಬಂದಿರಲ್ಲ?
ಆತಿಲ್ಲ ಮುಖಕ್ಕೆ ಮಂಗಳಾರತಿ, ನಡೀನ ಮನೆಗೆ.
ಈಗ ಬಂದೇನವ. ಎಲ್ಲಿ ನಿಮ್ ತಂಗಿ ಸಕ್ಕರೆ ಕಾಣವಲ್ಲಲ್ಲ?
ಅದ್ಯಾವ ಹೋಗತಿ? ಅದ್ರ ಹೆಣ ಎತ್ತಕ್ ನಾನು ಬಾ ಈಗಿನ ಬಂತ್ ನೋಡು.
ಮಾವ, ಇವೆರಡು ಒಂದ ತಾಯಿ ಮಕ್ಕಳನ?
ಏ ಓಯ್, ಒಬ್ಬಾಕಿ ಮಕ್ಕಳಿಗೆ.
ನನಗೆ ಅನಸ್ವಲ್ದಪ್ಪ, ಆಕಿನ ಕಂಡ್ರೆ ಈಕಿಗಾಗಲ್ಲ, ಈಕಿನ ಕಂಡ್ರೆ ಆಕಿ.
ಏ ಹಂಗ ಬಾ, ಈಗ ಬಂದೇನು ಬಾ.
ಅಯ್ಯಪ್ಪ, ಯಾವಾಗ ಬಂದಿ? ಬರ್ತಾನ ಫೋನ್ ಮಾಡ್ಬಾರ್ದೇನಪ್ಪ?
ಅಯ್ಯೋ ಫೋನ, ನಿಮ್ಮ ಅಪ್ಪನ ಮೊಬೈಲ್ನಾಗ ಯಾವಾಗ ಕರೆನ್ಸಿ ಇರುತ್ತಂತ ಫೋನ್ ಮಾಡ್ಬೇಕು ಯಾವದು? ಅದ್ರದ್ದು ಓಲ್ಡ್ ಸೆಟ್ ಕೀಪ್ಯಾಡ್ ಐತಿ, ಸ್ಕ್ರೀನ್ ಟಚ್ ಅಲ್ಲ, ಬರೀ ಇನ್ಕಮಿಂಗ್ ಆಟ ಐತಿ, ಔಟ್ ಗೋಯಿಂಗ್ ಕಟ್ ಮಾಡಿಸಿ ಭಾಳ ದಿವಸ ಆತವ.
4 ದಿನ ಹಿಂಗ ಹೋಗ್ಬೇಕಂತ ಮಾಡಿ, ಇವತ್ತ ಭೇಟಿಯಾಗಿ ಹೋಗ್ಬೇಕಂತ ಮಾಡಿ.
ಇಲ್ವಾ, ನಿಮ್ಮಿಬ್ಬರಿಗೂ ಲಾಭ ಆಗ ಅಂತ ಒಂದು ಸಂತೋಷದ ಸುದ್ದಿ ತಮ್ಮಂದೇನಿ.
ಲಾಭ ಆಗೋ ಸಂತೋಷ ಏನಪ್ಪ? ಲಾಭ ಆಗೋ ಸಂತೋಷ ಸುದ್ದಿ ನನಗೆ ಹೇಳಪ್ಪ.
ಹೇಳ್ತೇನವ, ಹೇಳ್ತೇನೆ. ಅಂದ್ರೆ ಕುಂದ್ರಾಕ ಒಂದು ಕುರ್ಚಿ ಕೊಡ್ತೀರಿ ಇಲ್ಲ?
ಏನ್ರಿ ಗೊತ್ತಾಗತ್ತಿ ನಿಮಗ? ನಮ್ಮಪ್ಪ ಬಂದ ತಾಸಾಗೈತಿ, ಕುರ್ಚಿ ಹಾಕಿ ಕುಂದ್ರಸಾಕ್ ಬರಂಗಿಲ್ಲ.
ನಿಮ್ಮ ಅಪ್ಪಗೇನು ಕೈಕಾಲು ಬಿದ್ದಾವನ? ಹಾಕೊಂಡು ಕುಂಡ್ರಕ್ ಬರೋದಿಲ್ಲ ನನಗ. ಬಂದಾನ ಮತ್ತೆ ಹೇಳ.
ಏ ಇದು ಆತು. ಭಾಳ ದಿನದ ನಮ್ಮಪ್ಪ ಮನಿಗ್ ಬಂದಾನ, ಏನೋ ಸಂತೋಷ ಆಗೋ ವಿಷಯ ತಂದಾನ, ಕೇಳಬೇಕು ಅಂತ ನಂದೊಂದಿಟ್ಟು ಎಲ್ಲಿ ಇಡ್ಲಿ ಮಸೂದೆ ಅಂತ ಬಂದ ಬಿಡ್ತೀರಲ್ಲ, ಹೋಗ್ರಿ ಒಳಗ.
ನಿಮ್ಮ ಅವನು ನಿಮ್ಮ ಅಪ್ಪ ನಿಮಗೆ ಸಂತೋಷದ ವಿಷಯ ತಂದ್ರೆ ನನಗೆ ಯಾಕೆ ತಿಳಿದಾಡ್ತಾನೆ?
ಕಿವ್ಯಾಗಲ್ವ ನೀನು ಸಣ್ಣಂಗಿ ಅರಿಬೇಕು ಅನಿಸ್ತದ ನನಗ.
ನೋಡ್ರಿ, ಈಗ ಒಂದ್ ಮನುಷ್ಯನ ದಿವಸ ಇಟ್ಟಿಟ್ಟು ತಗೊಂಡು ಹರ್ಕೊಂತ ಕುಂದ್ರಿ, ಮುಂದಿನ ಮನುಷ್ಯಂಗೆ ಕಡೆ ಬರ್ತೀನಿ.
ಬರ್ತೆ ಹೋಗು.
ಹಾ, ಬರ್ತೈತ್ ಹೋಗ. ಹಾ, ಬರ್ತಾವೈತಿ ಹೇಳಾಕ.
ನಡಿ, ಹೋಗ್ ಒಳಗ.
ಹೋಗತ್ತಾಳೆ.
ಯಪ್ಪ, ಹೇಳಪ್ಪ, ಹೇಳಿ.
ನಿಮ್ಮಿಬ್ಬರು ಸಂಸಾರ ನೋಡಿ ಬಹಳ ಸಂತೋಷ, ಬಹಳ ಸಂತೋಷ.
ಸಣ್ಣಂಗಿ ಅರಿಬೇಕು ಅನಿಸ್ತದ ನನಗ.
ನೋಡ್ರಿ, ಈಗ ಒಂದ್ ಮನುಷ್ಯನ ದಿವಸ ಇಟ್ಟಿಟ್ಟು ತಗೊಂಡು ಹರ್ಕೊಂತ ಕುಂದ್ರಿ, ಮುಂದಿನ ಮನುಷ್ಯಂಗೆ ಕಡೆ ಬರ್ತೀನಿ.
ಬರ್ತೆ ಹೋಗು.
ಹಾ, ಬರ್ತೈತ್ ಹೋಗ. ಹಾ, ಬರ್ತಾವೈತಿ ಹೇಳಾಕ.
ನಡಿ, ಹೋಗ್ ಒಳಗ.
ಹೋಗತ್ತಾಳೆ.
ಯಪ್ಪ, ಹೇಳಪ್ಪ, ಹೇಳಿ.
ನಿಮ್ಮಿಬ್ಬರು ಸಂಸಾರ ನೋಡಿ ಬಹಳ ಸಂತೋಷ, ಬಹಳ ಸಂತೋಷ. ಹೊಟ್ಟೆ ತುಂಬ್ತವ, ಹೊಟ್ಟೆ ತುಂಬ್ತವ. ಯಪ್ಪ. ಏ ದೇವ್ರ, ದೇವ್ರ ನಿನ್ನ ಹಿಂಗ ಇಟ್ಟಿರ್ಲಪ್ಪ ಯಪ್ಪ.
ನೀ ಹೇಳಪ್ಪ, ನೀ ಹೇಳು.
ಅದವ ಇದು ಮಗಳ, ಇದು ಊರು ಮುಂದಿನ ಹೊಲ ಐತಲ್ಲ, 2 ಎಕರೆ ನೀರಾವರಿ ಜಮೀನು, ಅದ ಹೆಂಗೆ?
ಹೆಂಗೈತಂತ ಕೇಳ್ತೀಯಲ್ಲಪ್ಪ, ನೋಡವ್ರ ಕಣ್ಣು ಕುಕ್ಕು ಹಂಗೈತೆ.
ಮಾರ್ಕೆಟ್ನಾಗಿರೋ ಮಹಡಿ ಮನೆ ಹೆಂಗೈತವ?
ಅದು ನನಗ್ ಗೊತ್ತಿಲ್ಲ ಏನಪ್ಪ. ಮ್ಯಾಲಿನ ಮನ್ಯಾಗ ನೀ ಇರ್ತಿ, ಕೆಳಗಿನ ಮನೆ ಬಾಡಿಗೆ ಕೊಟ್ಟಿ.
ಶಬಾಷ್ ಮಗಳ.
ಬಸ್.
ಅದ ಅಲ್ವಾ, ನೀವು ಹೋದ ವಯಸ್ಸು ಬರ್ತೈತೆ.
ಯಾರಿಗ್ ಬರ್ತೈತಪ್ಪ?
ಅದಕ್ಕಂತೀನವ ಯವ್ವ, ಮನಿ ಹೋಗಂತೈತಿ, ಕಾಡು ಬಾ ಅನ್ನಕತ್ತೈತಿ.
ಬಾ.
ಅದಕ್ಕ ನನ್ನ ಆಸ್ತಿ ಎಲ್ಲ
ಗೊತ್ತಾತು ಬಿಡ.
ಏನು?
ನೀ ಸಾಯದ್ರಾಗ ನಿನ್ನ ಆಸ್ತಿ ಎಲ್ಲ ನಿನ್ನ ಹಿರೇ ಮಗಳ ಹೆಸರಿಗೆ ಹಚ್ಚಬೇಕಂತ ಮಾಡಿ. ನೀ ನನ್ನ ಮ್ಯಾಲ ಪ್ರೀತಿ ಅದೆಯಪ್ಪ, ಗೊತ್ತಿಲ್ಲ ನನಗ. ಬರ್ಪ, ಬಿಸಿ ಬಿಸಿಯಾಗಿ ಗರಿಗರಿಯಾಗಿ ದೋಸೆ ಮಾಡ್ಕೊಡ್ತೀನಿ, ತಿನ್ನುವಂತಿಪ್ಪ.
ಅಯ್ಯೋ, ಹೊಂಟ್ಲಿಕ್ಕೆ ಗೊತ್ತಲ್ಲ ಅಪ್ಪ ಅಂತ ಹೇಳ್ಕೊತ ಗರಿಗರಿಯಾಗಿ ದೋಸೆ ಮಾಡ್ಕೊಡ್ತಾಳಂತ. ಆ ಹಿಟ್ಟು ಯಾವಾಗಿಂದ ಏನೋ ಹುಳುಚು ಬಂದು ಬಿದ್ದತಿ, ಅದ್ರೊಳಗೆ ಗರಿಗರಿಯಾಗಿ ದೋಸೆ ಮಾಡ್ಕೊಡ್ತಾಳ. ಬ್ಯಾಡಪ್ಪ ಯಪ್ಪ, ನಾನೇ ನಿನಗೆ ಬಿಸಿ ಬಿಸಿ ರೊಟ್ಟಿ ಬಡ್ದು ಮ್ಯಾಲ ಮೊಸರು ಹಾಕಿ ಇಷ್ಟಕ್ಕೊಂದು ಹಸಿಮೆಣಸಿನ್ಕಾಯಿ ಚಟ್ನಿ ಹಾಕ್ಕೊಡ್ತೀನಿ. ಮೊಸರು ಹಾಕಿ ಇಷ್ಟಕ್ಕೊಂದು ಹಸಿಮೆಣಸಿನ್ಕಾಯಿ ಚಟ್ನಿ ಅಂತ, ಹಸಿಮೆಣಸಿನ್ಕಾಯಿ ಚಟ್ನಿ ತಿಂದು ಹೊಟ್ಟೆ ಮುರಿದು ಓಡಾಡ್ಬೇಕಂತ ಮಾಡಿ ಕೇಳಿ, ಬಿಸಿ ಹಾಲು ಅದಾವು, ಸಕ್ಕರೆ ಹಾಕೊಡ್ತೀನಿ ಬಾ.
ಇಲ್ಲ.
ಏ ಬುದಿಗೇಡಿ, ಬುದಿಗಿಡಿ ಐತಿಲ್ಲ, ಇಂಥ ಉರಿ ಬಿಸ್ಲಾಗ ನಮ್ಮ ಅಪ್ಪನ್ ಬಿಸಿ ಹಾಲು ಕುಡಿಸ್ತೀಯ? ಬ್ಯಾಡಪ್ಪ, ನಾನೇ ನಿಂಗ ತಣ್ಣೀರ್ ಮಜ್ಜಿಗೆ ತಗೊಂಬರ್ತೀನಿ.
ಬಾ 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 ಮಾವ, ಏನು ಜಾದು ಮಾಡಿದೆ ನಿನ್ನ ಮಕ್ಕಳಿಗೆ? ಏನು ಉಪಚಾರ, ಏನು ವ್ಯವಸ್ಥೆ ನಿಂದು? ಅಂತೂ ಸುಖದಾಗ ಬಿದ್ದಪ್ಪ. ಇವ ನೋಡಿವ ರಜನಿಕಾಂತನ ತುಣುಕಿನ ಪೆಣಿಕೆಗೆನ. ಏನು ಮಾವ ಇದು ಜಾದು?
ಇದ ಸುಖ ನಿನಗೂ ಮಾಡಿರ್ಬೇಕು, ಹಂಗ ಮಂತ್ರ ಆಗ್ತೇನೆ.
ಹೌದಾ?
ಬಿಸಿ ಇಲ್ಲ.
ಹೌದು.
ಹಂಗ ಕುಡ್ತೇನ?
ನನ್ನ ಕೈಯಲ್ಲಿ ಕುಡಿ ಮೊದ್ಲು.
ಬ್ಯಾಡ ಬ್ಯಾಡ ಅನ್ನೋಂಗ ಆಡ ನೀವು ಸುರುತ್ತೀರಲ್ಲ. ಬೇಕ್ ಬೇಕನ್ನೋಂಗ ನನಗೊಂದು ಇಟ್ಕೊಡ್ರಿ, ಕೊಡ್ರಿ ಅಯ್ಯವ್ವ, ನನಗೊಂದು ಕೊಡ್ರಿ
ಅಲ್ಲಿ ಒಳಗಡೆ ಹಿಂಗ್ ಹೋಗು.
ನಡಿ ಒಳಗ.
ಕೊಡ್ರಿ ಕೊಡ್ರಿ.
ಏಯ್, ಯಾಕ?
ನಿನ್ಗ ಕಲ್ತಾರ ನಿನ್ನ ಮಕ್ಳು, ನಿನ್ಗ ಅವ್ರಿಗೆ ನಿಮ್ಮವನು ಒಯ್ದತ್ತಾಗ. ಏ ಗಂಡಗ ಕೊಡಂಗಿಲ್ಲ ಅಂತೀರಲ್ಲ ನಿಮ್ಮ ಅವ್ರ. ಮುಂದಿನ ಜನ್ಮದಾಗ ಕತ್ತಿಯಾಗ ಹುಡ್ತೀರಿ ನಿಮ್ಮ ಅವ್ರು ನೀವು.
ಹುಟ್ಟ ಹೋಗಿ, ನೀ ಏನ ಹುಟ್ಟಿ ನೋಡ್ತೀನಿ ನಾನು.
ಹಾ, ನಾ ದೋಬಿಯಾಗಿ ನಿಮ್ ಮೇಲೆ ಸವಾರಿ ಮಾಡ್ತೀನಿ. ಹಾ, ಮಾಡ್ತೀನಿ ಹೋಗ.
ಸಾಕು.
ಅಪ್ಪ
ಹಾ, ಹೋಗ್ತೀರಿ ನೀವು.
ಯವ್ವ,
ಯಪ್ಪ, ನೀ ಏನಾಗ ಹುಡ್ತಿ?
ನಾ ಕಲ್ಲಾಗಿರ್ತೇನೆ ತಗೊಳ್ಳೋ.
ಬಡ್ದು ಬಡ್ದ ಕಳ್ತಾನವ.
ಏನ್ ಕಣಿಕೆ ಆಗ್ಬೋದು, ಹೊಡೆಯಂಗಿಲ್ಲ. ಅದೇ ಕಬ್ಬಣ ತಗೊಂಡ್ ಹೊಡಿತಾನ, ಬಟ್ಟಿಲಿ ಹೊಡಿತಾನ.
ಈಗ ಹಾಲು ಕುಡಿತೇ ವಿಷಯಕ್ಕೆ ಬರ್ತೆ.
ಅದ ಕುಡಿತೇನವ, ಕುಡಿತೀನಿ. ನನ್ನ ಮಾತ್ರ ಕೇಳ್ತೀನಿಲ್ಲ, ಹಿಂಗ್ಯಾಕೆ ಕಚ್ಚಾಡಕತ್ತೀರಿ ನೀವು? ನನ್ ಕುಡಿ ನನ್ ಕುಡಿ ಅಂತ. ನಾನು ಈಗ ಊರ್ ಮುಂದಿನ ಹೊಲ ಐತಲ್ಲ, ಹೊಲ.
ನೀ ಏನ್ ಹೇಳ್ತಿ ಹೇಳು. ಊರ್ ಮುಂದೆ ಹೊಲ ನನಗ ಹಚ್ಚು, ಮನಿ ಬೇಕಾದ್ರೆ ಆಕಿಗ್ ಹಚ್ಚು.
ಆಹಾ, ಬನ್ಲಿಕ್ಕೆ ಡೋಲಿ. ಅದ್ಯಾಕಾದಿತ್ತ? ಊರ್ ಮುಂದಿನ ಹೊಲ ಅಂದ್ರ ಕೋಟಿಗಟ್ಲೆ ಬೆಲೆ ಬಾಳೋ ಆಸ್ತಿ ಐತಿ, ಅದು ನನಗಿರ್ಲಿ. ಮನಿ ಬೇಕಾದ್ರ ನೀ ತಗೋ.
ಹೇಳ್ತಾಳ ಕೇಳು ಲವ್ಲಿ, ಮನೆ ಆಕಿಗೆ, ಹೊಲ ನನಗ.
ಅದ್ಯಾಕ?
ನನಗ.
ನನಗೆ, ನನಗೆ.
ಮೂರು ವಾಸಣ ಮಗಳ, ದೊಡ್ಡ ಮಗಳ, ಏನಿದೆ?
ಹೇಳು ಮತ್ತ.
ನನ್ನ ಮಾತ್ರ ಕೇಳ್ತೀರಿ ನೀವು?
ನೀ ಬರೀ ಇದಾತ ಹೇಳಕತ್ತು. ಏನ್ ಮಾಡ್ತಿ ಮಾಡು, ಆಸ್ತಿ ಮಾತ್ರ ಇಬ್ರಿಗೂ ಸರಿ ಸಮ ಹಂಚ ಸಾಯಿ ಅಷ್ಟ.
ಅಷ್ಟ ನಿಮ್ಮಿಬ್ರು ಸರಿಸಮ ಮಾಡ್ಬೇಕಂತ ವಕೀಲರ ಹತ್ರ ಹೋಗಿದ್ದೆ.
ಏನಂದ್ರು?
ಅವು ವಕೀಲರು ಏನಂದ್ರು ನೋಡ್ರಿ, ಹಟ್ಟಿ ಹನುಮಂತಣ್ಣರ, ಇದು ನೀವು ಸ್ವಂತ ಗಳಿಸಿದ ಆಸ್ತಿ, ನಿಮ್ಮ ಮಕ್ಕಳಿಗೆ ಮಾಡಕ್ ಬರಂಗಿಲ್ಲ ಅಂದ್ರ ನಿಮ್ಮ ಮೊಮ್ಮಕ್ಕಳಿಗೆ ಮಾಡಕ್ ಬರ್ತೈತಿ ಅಂತಂದ್ರು. ಆಯ್ತು ಬಿಡ್ರಿ ವಕೀಲ ಸಾಹೇಬ್ರ. ಮತ್ತ ನಾನು ನಮ್ಮ ಮಕ್ಕಳು ಊರಿಗೆ ಹೋಗಿ ನನ್ನ ಮಕ್ಕಳು ಮೊಮ್ಮಕ್ಕಳು ಕೊಡೋ ತಯಾರಿ ಒಳಗೆ ಅದಾರಿಲ್ಲ ಅಂತಂದು ನೋಡ್ಕೊಂಡ್ ಬರ್ತೀನಿ ಅಂತ ಇಲ್ಲಿ ಬಂದ್ರ ನಿಮ್ಮ ಗಂಡ ಇನ್ನೂ ಪಿಲ್ಲರ ಏರ್ಸಿಲ್ಲ.
ಬೇಕಾ? ಅದೇನ ನಮ್ಮ ಅಪ್ಪಗ ಗರಿಗರಿಯಾಗಿ ಬಿಸಿ ಬಿಸಿಯಾಗಿ ದೋಸೆ ಮಾಡ್ಕೊಡ್ತೀನಿ ಅಂದಿದ್ದಿಲ್ವಾ? ಮಾಡ್ಕೊಡು, ನಂದು ಆಟ ಕೆಲಸ ಐತ್, ನಾ ಬರ್ತೀನಿ.
ಬಾರ್ಲೆ ಇಲ್ಲಿ. ಇಷ್ಟು ಹಸಿಮೆಣಸಿನ್ಕಾಯಿ ಚಟ್ನಿ ಹಾಕೊಡ್ತೀನಿ ಅಂದಿದ್ದಲ್ಲ, ರೊಟ್ಟಿ ಮೇಲೆ ಒಂದಿಷ್ಟು ಹಾಕೊಡು, ತಿಂದು ಹೋಗ್ಲಿ. ತೊಳ್ಕೊಳಕ್ ನೀರು ತಿನ್ಬಾರ್ದು.
ಯವ್ವ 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 ಯವ್ವ, ಹುಚ್ಚು ನನ್ನ ಮಕ್ಕಳು ಯಪ್ಪ, ಹುಚ್ಚು ನನ್ನ ಮಕ್ಕಳು.
ಏ ಎಲ್ಲಿ ಕೊಂಡ್ರವ
ಕುರ್ಚಿನೇ ಇಲ್ಲ.
ಮಾವ? ಅವ್ರು ನಿನ್ನ ಮಕ್ಕಳು ಲಾಭ ಇದ್ರ ಅಟ್ಟ ಮಜ್ಜಿಗಿ ಹಾಲು ಕುರ್ಚಿ. ಮಾವ, ನಿನ್ನ ಮಂತ್ರ ರುಸಿ ಹೋತಲ್ಲೋ.
ಏಯ್, ಮಂತ್ರ ಹುಸಿ ಹೋಗಿ ತನ್ನಕ್ ಹೋಗ್ಬೇಡ. ಇದು ಮೊದಲನೇ ಮಂತ್ರ. ಎರಡನೇ ಮಂತ್ರ ಹಾಕ್ತೀನಿ, ನೋಡ್ತೀರಿ ನೀವ್ ಹಂಗೆ.
ಯಪ್ಪ, ಮಂತ್ರ ಅನ್ಬೇಡ ಯಪ್ಪ.
ಯಾಕೆ?
ಅವನವನು ಯಾವನೋ ಒಬ್ಬ ಹಲ್ಕ ನನ್ನ ಮಗ ಸ್ವಾಮಿ ಗಂಟು ಬಿದ್ದಿದ್ದೀವಿ ಇಬ್ರು. ಅವ ಏನು ಮಂತ್ರ ಹಾಕ್ಯಾನೋ ಇವನವನು, 15 ದಿವಸ ಹಾಸಿಗೆ ಪಥ್ಯ ಮಾಡಂತ ಹೇಳೋಗ್ಯಾನ.
ಮತ್ತೆ 15 ದಿವಸ ಮುಗಿತಲ್ಲ ಅದ.
ಹಾಗೆ 2 ತಿಂಗಳಾತು, ಇನ್ನೂ ಹಾಸಿಗೆ ಪಥ್ಯದಾಗ ಅದಾರ ಇವ್ರು ಅವ್ರಿಬ್ರು.
ಅದನ್ನ ಮುಂದೆ ಇಂಪ್ರೂವ್ ಮಾಡ್ಯಾರ ಈಗ.
ಹ್ಞೂ ಮಾವ.
ಓಹೋ.
ಊಟಕ್ಕೆ ಏನಾರ ಹಚ್ಚಿರಂತ ಹಿಂಗೆ ಮುಟ್ಟಾಕ ಹೋದ್ರೆ ಮುಟ್ಟಿಸ್ಕೊಳಂಗಿಲ್ಲ. ಹ್ಞೂ, ನನಗೊಂದು ತಾಟು ಚರಿಗೆ ಬ್ಯಾರನ ಮಾಡ್ಯಾರ ಇವ್ರು. ನಾನು ಅಲ್ಲಿ ಕುಂಡ್ರಿಸ್ಬಿಡ್ತಾರ ಅಲ್ಲಿ ನಾಯಿ ಕಟ್ಟು ಜಾಗದಾಗ. ಅಲ್ಲೇ ತಾಟು ಹೋಗಿತಾರ, ಒಬ್ಬಾಕಿ ರೊಟ್ಟಿ ಒಗಿತಾಳ ಹಿಂಗ, ಒಬ್ಬಾಕಿ ಪಲ್ಯ ಹಿಂಗ ಚಿಮ್ಮತಾಳ ಹಿಂಗ. ಹ್ಞೂ ಮರೆ, ನೆಲಕ್ಕೆ ಬಿದ್ದಿದ್ದಾಗ ಎಬ್ರ್ಕೊಂಡು ತಿಂದಿರ್ತೀನಿ ನಾನು.
ಮುಟ್ಟಿಗಿಟ್ಟೆನ ಅಂತಂದು ಅದ್ರ ಕಷ್ಟ ಜೀವಪ್ಪ ನೀನು.
ಬಾಳಪ್ಪ ಬಾಳ ಸಾಕಾಗ್ಬಿಡತ್ತಿ ಇವ್ರಿಬ್ರು ಸಲಾಗಿ.
ಒಂದಾಗಿದ್ರೆ ನಡೀತಿತ್ತು, ಎರಡೆರಡು ಆಗ್ಬಿಡುತ್ತೆ ಅದು. ಒಂದ್ ಕೆಲಸ ಮಾಡ್ತೇನ?
ಏನ?
ಇನ್ನೊಂದು ಕಟ್ಕೊಂತೇನ?
ಬೇಷಂಗ ಇಲ್ಲ, ನಿಮ್ಮ ಕಡೆನ ಒಗದ್ ಬಿಡ್ತೀನಿ, ಹಾಕಿ ಬಿಡ್ರಿ ನೀವು ಅಂತ. ಅವನವನ ನನ್ನ ಸಂಕಟ ಅವ್ರಿಗೆ ಅರ್ಥ ಆಗತ್ತಲ್ಲ ನಿಮ್ಮ ಅವ್ನ ಪಿಂಡ್ರಿ ಮಗನ. ನಿಮ್ಮ ಅವನ ಇಲ್ಲ, ಒಂದಿಟ್ಟು ವಿಷಯ ಇದ್ರು ಕೊಡು ಕೊಡು, ಸತ್ತು ಹೋಗ್ತೀನಿ ಅವ್ರ ಕೈಯಾಗ ಸಿಕ್ಕೊಂಡು ಸಾಯ್ ಬದ್ಲಿ.
ನಾ ಹೇಳೋ ಮಾತಿನ ಅರ್ಥ ಅವಂಗೂ ಗೊತ್ತಾಗಿಲ್ಲ, ನಿನಗೂ ಗೊತ್ತಾಗಿಲ್ಲ.
ಏನದ ಅರ್ಥ ಏನಿರ್ತೈತಿ?
ಮೂರನೇದ್ ನೋಡ್ತಿ ಅಂತಂದ್ರೆ ಆ ರೀತಿ ಅಲ್ಲ ನಾ ಹೇಳಿದ್ದು.
ಇದು ಯಾವ ರೀತಿ?
ಅದು ಬ್ಯಾರೆನ ಐತಿ.
ಯಾರೇನೈತಿ ಅಂದ್ರ?
ಅದು ಬ್ಯಾರೆನ ಐತಿ.
ಏನು ಅದು ಗೊತ್ತಾಗಲಿಲ್ಲ ನನಗೆ.
ನೋಡಿದ್ರಲ್ಲ ನಾಟಕ ಹೆಂಗೈತಂತಂದು. ಬಡ ಬಡ ಹೋರಿ. ಜಾತ್ರೆಗೆ ಬಂದ ಯಾತ್ರಿಕರೇ, ನಿಮ್ಮ ಸೀಟನ್ನು ಭದ್ರಪಡಿಸಿಕೊಳ್ಳಿ ಒದರ್ತಿರ್ತಾರಲ್ಲಿ ಜಾತ್ರೆಗೆ. ಬಡ ಬಡ ಹೋರಿ, ಕಾಮಿಡಿ 100% ಐತಿ. ಹೋಗಿ ಬಡ ಬಡ ನಾಟಕ ನೋಡುವಂಥ ಕೆಲಸ ಮಾಡಿರಿ. ಓಕೆ, ನಮಸ್ಕಾರ.